ಮತ್ತು ಸಿದ್ಧಗಂಗಾ ಶ್ರೀಗಳನ್ನ ಹತ್ರದಿಂದ ಮತ್ತೊಮ್ಮೆ ನೋಡುವಂತ ಅವಕಾಶ ನಮಗೆ ಸಿಕ್ತು. ಯಾವಾಗಲೂ ಅಷ್ಟೇ, ಯಾಕೆ ನಾನು ಕೂಡ ಮೊನ್ನೆ ಸುತ್ತೂರು ಶ್ರೀಗಳನ್ನು ಭೇಟಿ ಮಾಡಿದ್ದೆ ಮತ್ತು ಸಿದ್ಧಗಂಗಾ ಮಠಕ್ಕೆ ಮೊನ್ನೆ ದಿಶಾ ಮೀಟಿಂಗ್ ಅಂತ ಇತ್ತು. ಸೊ ಅದರಿಂದ ಈ ಅನುದಾನ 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 ಅಂತ ಹೇಳ್ತಾರೆ. ನಮ್ಮ ದೇಶದಲ್ಲಿ ಅಥವಾ ರಾಜ್ಯದಲ್ಲಿ ನಾನು ಅನುದಾನ ತಂದೆ ತಂದೆ ಅಂತ ನಾವ್ಯಾಕೆ ತರಬೇಕು? ಅದು ಬರ್ಬೇಕು. ಆಕ್ಚುಲಿ ನಾವು ತಗೊಂಡೋಗಿ ಅದೇನೇನೋ ಮಾಡಿ ತಂದೆ ಅನ್ನೋದಕ್ಕಿಂತ ಅನುದಾನಗಳು ಬರಬೇಕು, ಸ್ವಾಭಾವಿಕವಾಗಿ ಬರಬೇಕು. ಸೊ ಆವಾಗ ನಾವು ಯಾವುದೇ ಒಂದು ನಮ್ಮ ಸಂಸ್ಕೃತಿ ಬದಲಾವಣೆ ಆಗಬೇಕು. ಬಹಳ ಮುಖ್ಯವಾದದ್ದು. ಆಯ್ತು, ಯಾವುದೋ ಒಂದು ಸಣ್ಣ ಚುನಾವಣೆಯಲ್ಲಿ ಭಾಗವಹಿಸ್ತೇವೆ, ಒಂದು ಪಕ್ಷ ಒಬ್ರು ಇನ್ನೊಂದು ಪಕ್ಷ ಒಬ್ರು. ಆದ್ರೆ ಚುನಾವಣೆ ಆದ ನಂತರ ಪಕ್ಷಾತೀತವಾಗಿ ಕೆಲಸ ಮಾಡತಕ್ಕಂಥ ಒಂದು ಪ್ರೀತಿಯಿಂದ ಕೆಲಸ ಮಾಡತಕ್ಕಂತಹ ಒಂದು ಸಂಸ್ಕೃತಿ ನಮ್ಮಲ್ಲಿ ಬೆಳಿಬೇಕಾಗಿದೆ. ಇದು ಬಹಳ ಮುಖ್ಯವಾಗಿದೆ. ಆ ರೀತಿ ನಾವು ಕೆಲಸ ಅದ್ಭುತವಾಗಿದೆ ಇವತ್ತು. ಸೊ ಅದರಿಂದ ಇವತ್ತು ಸರ್ಕಾರ ಮಾಡಬೇಕಾದಂತ ಕೆಲಸವನ್ನ ಮಠಗಳು ಕೂಡ ಮಾಡ್ತಾ ಇದೆ. ಅದರಿಂದ ನಾವು ಹೆಚ್ಚು ಹೆಚ್ಚು ಆ, ಉಳ್ಳವರು ಅಂದ್ರೆ ಆ, ಅಂದ್ರೆ ಯಾವಾಗ್ಲೂ ಅಷ್ಟೇ ಹೇಳ್ತೀವಿ ನಾವು, ಮನಸ್ಸು ನೋವಾಗಿದ್ರೆ ಧ್ಯಾನ ಮಾಡಬೇಕಂತೆ, ಅದೇ ಜೇಬು ಭಾರವಿದ್ರೆ ದಾನ ಮಾಡಬೇಕಂತೆ. ಸೊ ಅದರಿಂದ ಮಠಗಳಿಗೆ ನಾವು ಹೆಚ್ಚು ಸಹಾಯ ಮಾಡಬೇಕು. ಯಾಕೆಂದ್ರೆ ಲಕ್ಷಾಂತರ ಸಾವಿರಾರು ಜನ ಇವತ್ತು ಆ, ನಾವು ಯಾವಾಗ್ಲೂ ಅಷ್ಟೇ ಯಶಸ್ಸಿನ ದಾರಿಯನ್ನ ಇಟ್ಟಂತ ಸಂದರ್ಭದಲ್ಲಿ, ಯಶಸ್ಸಿನ ಹೆಜ್ಜೆಗಳನ್ನ ಇಟ್ಟಂತ ಸಂದರ್ಭದಲ್ಲಿ ನಾವು ಹಿಂತಿರುಗಿ ನೋಡಬಾರದು. ಆದರೆ ಯಶಸ್ಸು ಅನ್ನ ಗಳಿಸಿದ ಮೇಲೆ ನಾವು ಬಂದ ದಾರಿಯನ್ನ ಮರಿಬಾರದು. ಇದು ಬಹಳ ಮುಖ್ಯವಾದದ್ದು, ಬಂದ ದಾರಿಯನ್ನ ಮರಿಬಾರದು. ಸೊ ಇವತ್ತು ಆ, ಇವತ್ತು ಆರೋಗ್ಯ ಕ್ಷೇತ್ರನೇ ಆಗ್ಬೋದು, ಹೇಳ್ತೀವಿ ನಾವು ಇವತ್ತು ವಿದ್ಯೆ ಮತ್ತು ಶಿಕ್ಷಣ ಮತ್ತು ಆರೋಗ್ಯ ಬಹಳ ಸಮಾಜಕ್ಕೆ ಬೇಕಾಗದಂಥದ್ದು ಅಂತ ಹೇಳ್ತೇವೆ. ಆದ್ರೆ ಇದು ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು, ಇನ್ನೂ ಕೊಡತಕ್ಕಂಥ ಅನುದಾನ ಕಡಿಮೆನೇ ಇದೆ. ನಮ್ಮ ಜಿ ಡಿ ಪಿನಲ್ಲಿ ಶೇಕಡ ಒನ್ ಪಾಯಿಂಟ್ ನೈನ್ ಪರ್ಸೆಂಟ್ ಅಷ್ಟೇನೆ ಕೊಡ್ತಾ ಇರೋದು. ರಾಜ್ಯ ಸರ್ಕಾರನೂ ಜಾಸ್ತಿ ಅನುದಾನ ಕೊಡಬೇಕು, ಕೇಂದ್ರ ಸರ್ಕಾರನೂ ಕೂಡ ಅನುದಾನನ ಕೊಡಬೇಕು. ಯಾಕೆಂದ್ರೆ ನೀವು ಎಲ್ಲಿ ಯಾವ ಕಡೆ ಹೋಗಿ ಆ, ಆಸ್ಪತ್ರೆಗಳಲ್ಲಿ ವೈದ್ಯರ ಕೊರತೆ ಇದೆ, ಅಥವಾ ನರ್ಸ್ಗಳ ಕೊರತೆ ಇದೆ, ಟೆಕ್ನಿಷಿಯನ್ಗಳ ಕೊರತೆ ಇದೆ, ಯಾವ ಶಾಲೆಗಳಲ್ಲೂ.
ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ ವೀರ ಶಿವಾಜಿ, ಅಂಬ ಭವಾನಿ, ಜೈ ಜೈ ಮಾತಾ, ಜೈ ಜೈ.